ತುಂಬಾ ಖುಷಿ ಖುಷಿ ಪಟ್ಟಿದ್ದಾರೆ. ಯಾಕಂದ್ರೆ ನಾನು ಪ್ರತಿಯೊಬ್ರು ಮಾತಾಡ್ಸೋಕ್ ಆಗ್ಲಿಲ್ಲ, ಯಾಕಂದ್ರೆ ಇಲ್ಲಿ ಬಂದ ತಕ್ಷಣ ಇಲ್ಲಿ ಮೀಡಿಯಾ ಮುಂದೆ ಬಂದು ನಿಂತ್ಕೊಂಡಿದ್ದೀನಿ. ಬಟ್ ಮಾತಾಡಿದವರೆಲ್ಲ ತುಂಬಾ ಒಳ್ಳೆ ರಿಯಾಕ್ಷನ್ ಕೊಟ್ಟಿದ್ದಾರೆ, ಆ, ಇಷ್ಟಪಟ್ಟಿದ್ದಾರೆ. ಆ, ಎ- ಅಂದ್ರೆ ಎಲ್ಲರ ಲುಕ್ ಆಗಿರ್ಲಿ, ಎಲ್ಲರ ಡೈಲಾಗ್ಸ್ ಆಗಿರ್ಲಿ, ಅಥವಾ ಎಲ್ಲರ ಆಕ್ಷನ್ಸ್ ಆಗಿರ್ಲಿ, ಸಾಂಗ್ಸ್ ಆಗಿರ್ಲಿ, ಪ್ರತಿಯೊಂದು ಒಂದೊಂದು ಬಿಟ್ ಕೂಡ, ಒಂದೊಂದು ಶಾರ್ಟ್ಸ್ ಕೂಡ ಇಷ್ಟಪಟ್ಟಿದ್ದಾರೆ. ಹೋಪ್ಫುಲಿ ನಮ್ಮ ಇಡೀ ಕರ್ನಾಟಕದ ಜನತೆ ಬಂದು ನೋಡ್ತಾರೆ ಅಂತ ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಪ್ರತಿಯೊಬ್ರು ಎಫರ್ಟ್ಸ್ ತುಂಬಾ ಇದೆ ಈ ಸಿನಿಮಾಗೆ, ಒಂದು ಕಲಾವಿದ್ರ ದಂಡೇ ಇದೆ. ಸೊ ಎಲ್ಲರೂ ಇಷ್ಟಪಡ್ತಾರೆ ಅಂತ ಅನ್ಕೊಂಡಿದ್ದೀನಿ.
ನಿಮ್ಮ ಸೀರಿಯಲ್ ಫ್ಯಾನ್ಸ್ ಎಲ್ಲ ತುಂಬಾ ಇಲ್ಲಿ ಬಂದು ಬೈಟ್ ಕೊಡ್ತಾ ಇದ್ರು, ನಾನು ಚಾರು ಸೀರಿಯಲ್ ನೋಡೇ ನೋಡ್ತೀನಿ ಫಸ್ಟ್ ಅಂತ.
ಹೌದು.
ಸೊ ಹೇಗನ್ಸುತ್ತೆ ಅದೆಲ್ಲ? ಈಗ ನಿಮ್ಮ ಕಿರುತೆರೆ ಆಡಿಯನ್ಸ್ ಎಲ್ಲ ಬಂದು ಹಿರಿತೆರೆ ನೋಡ್ತಾರೆ ಅಂತ ಅನ್ಸುತ್ತಾ?
ಆಕ್ಚುಲ್ ಫ್ಯಾನ್ಸ್ ಆದ್ರೆ ಬಂದು ನೋಡ್ತಾರೆ. ಯಾಕಂದ್ರೆ ರಾಮಾಚಾರಿ ಅಂತ ಒಂದು ಸೀರಿಯಲ್ ಒಂದು ಹಿಟ್ ಕೊಟ್ಟಿದೆ ಆಲ್ರೆಡಿ. ಆ ಒಂದು ಹಿಟ್ ಟೈಟಲ್ ನಾನು ನೆಕ್ಸ್ಟ್ ಇಲ್ಲಿ ಕುಲದಲ್ಲಿ ಕೀಳ್ಯಾವುದು ಅಂತ ಹಿಟ್ ಟೈಟಲ್ ಅಲ್ಲಿ ಸಿನಿಮಾ ಮಾಡಿದ್ದೀನಿ. ಸೊ ಎರಡು ನನಗೆ ಒಂದು ಹಿಟ್ ಟೈಟಲ್ಗಳೇ ಸಿಕ್ಕಿದೆ, ಅಥವಾ ಒಂದು ಪವರ್ ಇರೋ ಅಂತ ಒಂದು ಟೈಟಲ್ ಸಿಕ್ಕಿದೆ. ಜನ ತುಂಬಾ ಇಷ್ಟಪಟ್ಟಿದ್ದಾರೆ ನನ್ನ ಆಲ್ರೆಡಿ. ಅಂದ್ರೆ ಮನೆ ಮಗಳಾಗಿ ಚಾರು ಆಗಿ ನೋಡಿದ್ದಾರೆ. ಸೊ ಇಲ್ಲಿ ಲಚ್ಚಿಯಾಗಿ ಕಾಣಿಸ್ಕೊಂಡಿದ್ದೀನಿ, ಎಲ್ಲರೂ ಇಷ್ಟಪಟ್ಟಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಅಂಡ್ ಎಲ್ಲರೂ ಬಂದು ನೋಡ್ತಾರೆ ಅಂತಾನು ಅನ್ಕೊಂಡಿದ್ದೀನಿ.
ಮೇಡಮ್, ಆಕ್ಚುಲಿ ಈಗ ನಿಮಗೆ ಗೊತ್ತಿರೋ ಹಾಗೆ ಮನು ಅವ್ರದ್ದು ಒಂದು ಇನ್ಸಿಡೆಂಟ್ ಆಗಿದೆ. ಸೊ ಈ ಇನ್ಸಿಡೆಂಟ್ ಕೆಲವರು ಏನ್ ಅನ್ಕೋತಾರೆ, ಇದು ಸಿನಿಮಾಗೋಸ್ಕರ ಗಿಮಿಕ್ ಮಾಡಿದ್ದಾರೆ ಅಂತ ಕೆಲವರು ಅನ್ಕೋತಾರೆ. ಇನ್ ಕೆಲವರು ಪಾಪ ನೋವಲ್ಲಿದ್ದಾರೆ, ಅವ್ರದ್ದೇ ಆದ ನೋವಲ್ಲೂ ಇದ್ದಾರೆ. ಸೊ ಏನ್ ಅನ್ಸುತ್ತೆ ನಿಮ್ಗೆ?
ಸರ್, ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಪಾಪ. ಅಂದ್ರೆ ಕಷ್ಟಪಟ್ಟು ಹೀರೋ ಆಗ್ಬೇಕು ಅಂತ ಏನೇನೋ ಸರ್ಕಸ್ ಮಾಡಿದವರು ಇವಾಗ ಫಸ್ಟ್ ಡೇ ಫಸ್ಟ್ ಶೋ ನೋಡಿದೆ ಯಾರಾದ್ರೂ ಈ ತರ ಸಿಚುವೇಶನ್ ಅಲ್ಲಿ ಇರ್ತಾರ ಗಿಮಿಕ್ ಮಾಡೋದವ್ರು? ಏನೋ ಪಾಪ ಅವ್ರ ಬ್ಯಾಡ್ ಟೈಮ್ ಹೀಗಾಗಿದೆ. ಒಟ್ನಲ್ಲಿ ಒಳ್ಳೇದಾಗ್ಲಿ, ಎಲ್ಲಾನು ಸರಿಯಾಗ್ಲಿ. ಆ, ನಮ್ ಸಿನಿಮಾ ಹಿಟ್ ಆದ್ರೆ ಅವ್ರಿಗೂ ಒಂದು ಖುಷಿ, ಏನಾದ್ರೂ ನ್ಯಾಯ ಸಿಗ್ಲಿ ಅಷ್ಟೇ. ನನ್ಗಂತೂ ಪರ್ಸನಲಿ ಅದ್ರ ಬಗ್ಗೆ ನಿಜವಾಗ್ಲೂ ಐಡಿಯಾ ಇಲ್ಲ. ನಾನು ಸಿನಿಮಾದಲ್ಲಿ ಒಬ್ಳು ಆರ್ಟಿಸ್ಟ್ ಆಗಿ ವರ್ಕ್ ಮಾಡಿದ್ದೀನಿ, ಇಲ್ಲಿ ಬಂದು ಸಿನಿಮಾ ನೋಡಿದ್ದೀನಿ, ಟೀಮ್ ಜೊತೆ ಇದ್ದೀನಿ, ಬಿಟ್ರೆ ನನಗೆ ಅದ್ರ ಬಗ್ಗೆ ಐಡಿಯಾನೂ ಇಲ್ಲ.
ನೀವು ಸಿನಿಮಾದಲ್ಲಿ ಸುಮಾರು ವರ್ಷಗಳ ಕಾಲ ಕಳೆದಿರ್ತೀರಿ, ಅಂದ್ರೆ ಸಿನಿಮಾ ಸೆಟ್ ಅಲ್ಲಿ. ಸೊ ಹೇಗೆ ಮನು ಅವ್ರು ಹೇಗೆ ಅನ್ಸುತ್ತೆ ನೀವು ನೀವು ನೋಡಿದಾಗೆ?
ಅಂದ್ರೆ ನಾನ್ ಸ್ವಲ್ಪ ರಿಸರ್ವ್ಡ್ ಪರ್ಸನ್, ನಾನು ಯೂಶಲಿ ಯಾರ ಹತ್ರನೂ ಅಷ್ಟು ಮಾತಾಡಲ್ಲ. ಬಟ್ ನನ್ಗನ್ಸಿರೋ ಪ್ರಕಾರ ಒಳ್ಳೆ ಮನುಷ್ಯ. ಯಾಕಂದ್ರೆ ಪ್ರತಿಯೊಬ್ರು ಆರ್ಟಿಸ್ಟ್ ಕೂಡ ನಾವು ಒಟ್ಟಿಗೆ ಇರ್ತೀವಿ. ನನ್ಗೆ ಯಾವತ್ತೂ ಆ ಥರ ಅನ್ಸ್ಲಿಲ್ಲಪ್ಪ, ನನ್ಗೆ ನಿಜವಾಗ್ಲೂ ಗೊತ್ತಿಲ್ಲ. ನನ್ಗೆ ಅನ್ಸೋ ಪ್ರಕಾರ ಒಳ್ಳೆಯವ್ರೆ, ಹಿಂಗಾಗ್ಬಿಟ್ಟಿದೆ, I don't know.
But ಈ ಈ ಇನ್ಸಿಡೆಂಟ್ ಸಿನಿಮಾಗೆ ಏನಾದ್ರು ಎಫೆಕ್ಟ್ ಆಗುತ್ತೆ ಅನ್ಸುತ್ತೆ? ನಿಮಗೆ ಭಯ ಆಗ್ತಿದ್ಯಾ ಏನಾದ್ರು?
ಸರ್, ಭಯ ಎಲ್ಲ ಇಲ್ಲ ಸರ್. ಯಾಕಂದ್ರೆ ಒಳ್ಳೆ ಸಿನಿಮಾ ಮಾಡಿದೀವಿ, ಎಫರ್ಟ್ಸ್ ಹಾಕಿದೀವಿ, ಕಷ್ಟಪಟ್ಟು ಒಂದು ಅದ್ಭುತವಾದ ಸಿನಿಮಾ ಕೊಟ್ಟಿದೀವಿ. ಸೊ ಆ ತರ ಇದ್ದಾಗ ನಮಗೆ ಭಯ ಇರ್ಬಾರ್ದು. ಏನೋ ಒಂದು ಡಬ್ಬ ತರ ಮಾಡಿದ್ರೆ ಓಕೆ, ನಮ್ಗೆ ಭಯ ಇರ್ಬೇಕು. ಬಟ್ ಇಷ್ಟು ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ, ಸೊ ಭಯ ಇಲ್ಲ, ಜನ ಇಷ್ಟಪಡ್ತಾರೆ ಅಂತ.
ಅಲ್ಲ, ಸಿನಿಮಾ ಕಡೆಯಿಂದ ಭಯ ಇಲ್ಲ ಅಂದ್ರೂ ಬಟ್ ಈ ಇನ್ಸಿಡೆಂಟ್ ಕಡೆಯಿಂದ ಏನಾದ್ರು?
ಇನ್ಸಿಡೆಂಟ್ ಇಂದ ಅವ್ರೊಬ್ರೇ ಅಲ್ವಲ್ಲ ಕಲಾವಿದ್ರು ಮಾಡಿರೋದು, ಹಲವಾರು ಕಲಾವಿದ್ರು ಮಾಡಿದ್ದಾರೆ. ಪ್ರೊಡ್ಯೂಸರ್ ದುಡ್ಡು ಹಾಕಿದ್ದಾರೆ, ಡೈರೆಕ್ಟರ್ ಕಷ್ಟಪಟ್ಟು ಸಿನಿಮಾ ತೆಗ್ದಿದ್ದಾರೆ. ಸೊ ಒಬ್ರಿಂದ ಅದು ಎಫೆಕ್ಟ್ ಆಗಲ್ಲ ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಇಂಥ ಒಳ್ಳೆ ಅಂದ್ರೆ ನಟನೆ ಬೇರೆ, ಅದು ಅವ್ರ ಪರ್ಸನಲ್ ಬೇರೆ. ಸೊ I don't know, ಅದ್ರ ಬಗ್ಗೆ ಏನ್ ಭಯ ಎಲ್ಲ ಇಲ್ಲ. ಇಲ್ಲಿವರೆಗೂ ಜನ ಇಷ್ಟಪಟ್ಟಿದ್ದಾರೆ, ಇಷ್ಟಪಟ್ಟು ಬಂದು ನೋಡ್ತಾರೆ ಅಂತ.
ನಮ್ಮ ಓವರ್ ಆಲ್ ಜನಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಓವರ್ ಆಲ್ ಹೇಳೋಕೆ ಅಂದ್ರೆ ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ. ಫ್ಯಾಮಿಲಿ ಫ್ಯಾಮಿಲಿ ಸಮೇತ ನಿಮ್ಮ ಮಕ್ಕಳಾಗಿರ್ಲಿ ಅಥವಾ ನಿಮ್ಮ ತಂದೆ ತಾಯಿಗಿರ್ಲಿ ಎಲ್ಲರೂ ಕರ್ಕೊಂಡು ಬಂದು ನೋಡುವಂಥ ಸಿನಿಮಾ. ಸೊ ಇಷ್ಟ ಇವಾಗ ನೋಡ್ದಂಗೆ ತುಂಬಾ ಇಷ್ಟಪಟ್ಟಿದ್ದಾರೆ. ನೀವು ಬಂದು ನೋಡಿ, ನಿಮಗೂ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್. ಹಾಗೆ ಇದರ ಟೆನ್ ಪರ್ಸೆಂಟ್ ಏನಿದೆ ಅಂದ್ರೆ ಇದರ ಲಾಭ ಏನು ಬರುತ್ತೆ ಅದನ್ನ ನಾವು ಸೈನಿಕರಿಗೆ ಕೊಡ್ತಿದ್ದೀವಿ. ನೀವು ನಿಮ್ಮ ಕಣ್ಣಿಗೂ ಒಂದು ಎಂಜಾಯ್ಮೆಂಟ್, ಅದರಿಂದ ಆ ಎಂಜಾಯ್ಮೆಂಟಿಗೆ ನೀವೇನು ಖರ್ಚು ಮಾಡಿದ್ದೀರಾ ಆ ದುಡ್ಡು ಒಳ್ಳೆ ಕಡೆನೇ ಹೋಗುತ್ತೆ. ಸೊ ದಯವಿಟ್ಟು ನಿಮ್ಮ ಫ್ಯಾಮಿಲಿನ ಕರ್ಕೊಂಡು ಬಂದು ಸಿನಿಮಾ ನೋಡಿ.